ಹೊಸ ವರ್ಷಕ್ಕೆ ಯಾರು ಅಲ್ಲಿ ಇಲ್ಲಿ ಎಲ್ಲ ಎಲ್ಲೆಲ್ಲೋ ಹೋಯ್ತಾವ್ರೆ, ನಾನು ಕರ್ಕೊಬಂದ್ಬಿಟ್ಟಿಲ್ಲಿ.
ಒಬ್ಬೊಬ್ರದ್ದು ನಮ್ಮ ಪಾರ್ಟಿ.
ಅಂದ್ರೆ ಇವತ್ತು ಸಂಜೆನೆ ಶುರು ಮಾಡ್ಬೇಕಾ?
ಒಂಟೆ ಜೀವ ಒಂಟೆ ನೋವು.
ಸಂಜೆ ರಿಲೀಸ್ ಆಗ್ಬೇಕಲ್ಲ ಸಾಂಗು.
ಸಾಂಗ ನಾನು ಇವತ್ತು ಸಂಜೆನೆ ಶುರು ಮಾಡ್ಬೇಕು ಪಾರ್ಟಿ ಅನ್ಕೊಂಡೆ.
ಇವತ್ತು ಮಾಡೋದಾದ್ರೆ ಇವತ್ತು ಮಾಡ್ಬೇಕು, ಸಂಜೆ ಐದು ಗಂಟೆಗೆ ಮಾಡಿದ್ರೆ ಕರೆಕ್ಟಾಗಿದೆ ಟೈಮು.
ಇವತ್ತು ಸಂಜೆ ಮಾಡಿದ್ರೆ ನಾಳೆ ಓಡೋದು.
ಏನು ಪಾರ್ಟಿನ ನಾಳೆ ಅಲ್ವಾ ಗುರು ಪಾರ್ಟಿ, ನ್ಯೂ ಇಯರು.
ಪಾರ್ಟಿ ಅಲ್ಲಪ್ಪ, ನಮ್ಮ ಸಾಂಗ್ ರಿಲೀಸ್ ಮಾಡಬೇಕು. ತುಂಬ ಚೆನ್ನಾಗಿ
ಮತ್ತು ಆಗ್ಲಿಂದ ಒಳ್ಳೆ ಒಂದು ಕೆಟ್ಟ ಮೂಡಲ್ಲಿ ಕೂತೀನಿ, ತೋರಿಸ್ಬೇಕು ತಾನೆ ಒಂದು ಒಳ್ಳೆ ಒಳ್ಳೆ ಹಾಡು ನೋಡಿ ಒಂದು ಎನರ್ಜಿಗೆ ಬಂದು ನಾವು ಹೊಸ ವರ್ಷಕ್ಕೆ ರೆಡಿ ಆಯ್ತಾ ಇದ್ವಾ.
ನೀವೇ ಸತೀಶ್ ಕರೆದು ಕೂರಿಸ್ಬಿಟ್ಟು ತೋರಿಸ್ಬೇಕು ತಾನೆ ಅಷ್ಟೊತ್ತಿಂದ.
ಏನು ತೋರಿಸ್ಲೆ ಸಾಂಗ್?
ಸಾಂಗ್ ನಾ ನಮ್ಮ ಸಾಂಗ್ ಹೆಂಗೆ ಬಂದಿದೆ.
ಇವ್ರನ್ನ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹಾಕೊಂಡು ನಾವು ಹೊಡ್ಕೋಬೇಕು. ಸರಿ, ಮೈಸೂರಿಂದ ಎದ್ದು ಬರೋಷ್ಟರಲ್ಲಿ ಒಂದು ಐವತ್ತು ಸಾಂಗ್ ಮುಗಿದೋಗಿರ್ತಾರೆ ಶೂಟಿಂಗ್.
ಮೈಸೂರು ಹಂಗೆ ಅದು ಮೂಡ್ ಕೊಡುತ್ತೆ.
ಹಾಕ್ಲಾ?
ಹ್ಞೂ
ಹ್ಞೂ
Api ba?
ಬಾರೋ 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 ಬರುವಾಗ ಬಾಟಲ್ ತಾರೋ, ಬಾರೋ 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 ಬರುವಾಗ ಬಾಟಲ್ ತಾ.
Barla.
ಹ್ಞೂ
ಹೆಂಗಾಯ್ತಪ್ಪ?
ಸರಿ, ಸಖತ್ತಾಗಿದೆ.
ಹಿಟ್ಟಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಲಿರಿಕ್ಸು ಚೆನ್ನಾಗಿದೆ, ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ.
Thank you.
ಒಳ್ಳೆ ಒಳ್ಳೆ ಪಾರ್ಟಿ ಸಾಂಗ್
ನನಗೇನು ಗೊತ್ತಾ, ಯಾರಾದರೂ ಒಳ್ಳೆ ವ್ಯಕ್ತಿಗಳ ಕೈಲಿ ಜಿನಿಯನ್ ಆಗಿರೋ ಕೈಲಿ ಲಾಂಚ್ ಮಾಡಿಸ್ಬೇಕು, ಅದು ವರ್ಕ್ ಆಗುತ್ತೆ.
ಮಾಡಿಸ್ಬಿಟ್ಟು ಬಿಡಿ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗತ್ತಿ, ಏನು ಆರಾಮಾಗಿ.
ಹ್ಞೂ ಬಟ್ ಇವತ್ತೇ ಮಾಡಬೇಕು, ಅದೇ ಮಾಡೋಣ
ಸರಿ ಆಯಿತು, ಹೊರಡೋಣ.
ಅಲ್ವಾ? ಹ್ಞೂ ಫೈನ್, ಮಾಡಿಸುವ.
ಚೆನ್ನಾಗೈತೆ.
ಹಾಂ
ಯಾರು ಎಲ್ಲರೂ ನೋಡಿ ಲಾಂಚ್ ಮಾಡಿ ಮುಗಿಸ್ಬೋದು.
ಹಾಂ ಏನಂದ?
ಚೆನ್ನಾಗೈತೆ ಸಾಂಗು, ಒಳ್ಳೆ ಯಾರನ್ನಾರು ನೋಡಿ ಲಾಂಚ್ ಮಾಡಿ ಬೇಗ. ಹೆಂಗಿದ್ರು ನ್ಯೂ ಇಯರ್ ಅಲ್ವಾ.
ಲಾಂಚ್ ಆಯ್ತಲ್ಲ, ಮಾಡ್ದಲ್ಲ ನೀನೆ ಲಾಂಚು.
ಒಳ್ಳೆ ಮನ್ಸಿರೋನು, ಚಿನ್ನೇನಾಗಿರೋನು, ಒಳ್ಳೆ ಹೃದಯ ಇರೋನು ಲಾಂಚ್ ಮಾಡಬೇಕು ಅಂತೇಳಿ ನನ್ನ ಬಗ್ಗೆ.
ಇನ್ನಾರಿದ್ದಾರೆ? ಇದ್ದಾರೆ, ಬಟ್ ನಿನಗದಿಲ್ವಾ? ಒಳ್ಳೆ ಕತೆ ಅಲ್ಲ.
ಬಾರೋ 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 ಬರುವಾಗ ಬಾಟಲ್ ತಾರೋ ನನ್ನ ಬಗ್ಗೆ ನನಗೆ ಮಾಡ್ತಿರಲಿಲ್ಲ, ಕೊಡು.
Api ba?
ಬಾರೋ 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 ಬರುವಾಗ ಬಾಟಲ್ ತಾರೋ, ಬಾರೋ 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 ಬರುವಾಗ ಬಾಟಲ್ ತಾ.